ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪವಿತ್ರ ಟೈಲರಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಟೇಪಿನ ಮಾಹಿತಿ ಬಗ್ಗೆ ಹೇಳ್ತಾ ಇದ್ದೇನೆ. ನಿನ್ನೆ ನಾನು ಟೈಲರಿಂಗ್ ಕಲಿಬೇಕಂದ್ರೆ ಏನೆಲ್ಲ ಮೆಟ್ ಮೆಟೀರಿಯಲ್ಸ್ ಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ನಿ. ನೀವೇನಾರ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಂದ್ರೆ ಪಾರ್ಟ್ ಒನ್ ವಿಡಿಯೋನು ನೋಡ್ಕೊಂಬನ್ನಿ. ಅಂದ್ರೆ ನಾನು ಬೇಸಿಕ್ಕಿಂದನ ಸ್ಟಾರ್ಟ್ ಮಾಡ್ಬೇಕಂತಂದು ಅಂದ್ಕೊಂಡೇನಿ, ಹಾಗಾಗಿ ಬೇಸಿಕ್ಕಿಂದ ಹೇಳ್ತೇನೆ. ಇವಾಗ ಫಸ್ಟ್ ನಮಗೆ ಟೈಲರಿಂಗ್ ಕಲಿಬೇಕಂದ್ರೆ ಏನು ಬೇಕು? ಟೇಪ್ ಬೇಕಲ್ಲ, ಟೇಪಿನ ಬಗ್ಗೆ ಮಾಹಿತಿ ಕೊಡ್ತೇನೆ. ಇಲ್ಲಿ ನೋಡ್ತಿರ್ಬೋದು, ನಾನು ಫಸ್ಟ್ ಜೀರೋ ಪಾಯಿಂಟ್ ಫೈವ್ ಅಂತಂದು ಏನು ಹಾಕಿದ್ದೀನಲ್ಲ, ಅದು ಅರ್ಧ ಇಂಚಸ್ ಇದೆ. ಆಮೇಲೆ ಸೆಕೆಂಡ್ ಒನ್ ಒನ್ ಇಂಚಸ್ ಇದೆ, ನೋಡ್ತಿರ್ಬೋದು ನೀವು. ಅದು ಲೈನ್ ಹೇಳ್ತೀನಿ ನಾನು ಹೆಂಗೆ ತೊಗೋಬೇಕು ಅನ್ನೋದ್ರ ಬಗ್ಗೆ. ಆಮೇಲೆ ಇದೇನಿದೆಯಲ್ಲ ಜೀರೋ ಪಾಯಿಂಟ್ ಟ್ವೆಂಟಿ ಫೈವ್ ಏನಿದೆಯಲ್ಲ, ಅಂದರೆ ಒಂದು ಇಪ್ಪತ್ತೈದು ಏನಿದೆಯಲ್ಲ, ನಾನು ಒಂದು ಎರಡು ಇಂಚಸ್ ಅಂತಂದು ಹಾಕೋತೀನಿ. ಆಮೇಲೆ ಇಲ್ಲಿ ಏನಿದೆಯಲ್ಲ ಒಂದು ಐವತ್ತು ಅಂತಂದು ಹಾಕಿದ್ದೇನಲ್ಲ, ಅದು ಒಂದೂವರೆ ಇಂಚಸ್ ಅಂತಂದು. ಆಮೇಲೆ ಅದೇ ಕೆಳಗಡೆ ಏನಿದೆಯಲ್ಲ ಒಂದು ಎಪ್ಪತ್ತೈದು ಅಂತಂದಿದೆ, ಅದು ಒಂದು ಪಾಯಿಂಟ್ ಏಳು ಅಂದ್ರೆ ಪೌಣ ಎರಡು ಇಂಚಸ್, ಒಂದೂವರೆ ಮೇಲೆ ಏಳುಗೇರಿ ಅಂತಂದು ಲೆಕ್ಕ. ಇಲ್ಲೇನಿದೆಯಲ್ಲ ಫುಲ್ಲ ಎರಡು ಇಂಚಸ್ ಇದೆ. ಜೀರೋ ಐದು ಜೀರೋ ಐದು ಅಂದ್ರೆ ನಮಗೆ ಅರ್ಧ ಇಂಚಸ್ಸಿಗೆ ಸಮ. ಆಮೇಲೆ ಇಲ್ಲಿ ಕೆಳಗಡೆ ನೋಡಿ, ಜೀರೋ ಐದು ಆಮೇಲೆ ಒನ್ ಇಂಚಸ್ಸು, ಅಂದರೆ ಅದೇನು ಐದು ಇದೆಯಲ್ಲ ಅದನ್ನು ಅರ್ಧ ಇಂಚಸ್ ಅಂತಂದು ನಾವು ಕೌಂಟ್ ಮಾಡ್ಕೋತೀವಿ. ಜೀರೋ ಅರ್ಧ ಇಂಚಸ್ಸು, ಆಮೇಲೆ ನೆಕ್ಸ್ಟ್ ಒನ್ ಇಂಚಸ್ಸು, ಆಮೇಲೆ ಆ ಕಡೆ ಏನು ಎರಡು ಗೆರೆ ಬಂದಿದೆಯಲ್ಲ ಅದು ಇಪ್ಪತ್ತೈದು ಅಂತಂದು ಕೌಂಟ್ ಮಾಡ್ತೀವಿ. ಒಂದು ಇಪ್ಪತ್ತೈದು ಅಂತಂದರೆ ಜೀರೋ ಅರ್ಧ ಇಂಚಸ್ಸು, ಒನ್ ಇಂಚಸ್ಸು, ಆಮೇಲೆ ಇಪ್ಪತ್ತೈದು ಐವತ್ತು. ಇಪ್ಪತ್ತೈದು ಅಂದ್ರೆ ಒಂದ್ರ ಮೇಲೆ ಎರಡು ಗೆರೆ, ಐವತ್ತಂದ್ರೆ ದೀಡ್ ಇಂಚಸ್ ಅಂದ್ರೆ ಒಂದೂವರೆ ಇಂಚಸ್ ಅಂದಂಗೆ ನೋಡ್ತಿರ್ಬೋದು ನೀವು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೋಡಿರಿ, ಜೀರೋ ಅರ್ಧ ಇಂಚಸ್ಸು, ಒನ್ ಇಂಚಸ್ಸು, ಆಮೇಲೆ ಇಪ್ಪತ್ತೈದು, ಐವತ್ತು, ಎಪ್ಪತ್ತು, ಎಪ್ಪತ್ತೈದು. ಅಂದ್ರೆ ನಮಗೆ ಇವಾಗ ಅರ್ಧ ಇಂಚಸ್ಸಿನ ಮೇಲೆ ಒಂದು ಗೆರೆ ಎರಡು ಗೆರೆ ಅಂತಂದು ನಾವೇನು ಹೇಳ್ತೀವಲ್ಲ, ಅದಕ್ಕೆ ಇಪ್ಪತ್ತೈದು, ಐವತ್ತು, ಎಪ್ಪತ್ತೈದು ಅಂತಂದು ನಾ ಕೌಂಟ್ ಮಾಡ್ಕೋತೇನೆ. ನೀವು ಒಂದು ಎರಡು ಒಂದು ಐದು, ಅಕಸ್ಮಾತ್ ಒಂದು ಏಳು ಅಂತಂದು ಕೌಂಟ್ ಮಾಡ್ಕೋಬೋದು. ಇದೇ ಪ್ರಕಾರ ಕೆಳಗಡೆ ನೋಡಿಲಿ ಒಂದೂವರೆ ರೀ, ಒಂದು ಜೀರೋ ಅರ್ಧ ಇಂಚಸ್ಸು, ಆಮೇಲೆ ಒನ್ ಇಂಚಸ್ಸು ಇಪ್ಪತ್ತೈದು, ಐವತ್ತು, ಎಪ್ಪತ್ತೈದು, ಎರಡು ಇಂಚಸ್ಸು. ಇದೇ ಪ್ರಕಾರ ಟೇಪ್ನಲ್ಲಿ ಹೇಳ್ತೇನೆ ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಈ ಕಡೆ ಇಂತ್ರ ಹೆಬ್ಬಟ್ಟಿಂತ್ರ ಹಿಡ್ದನಲ್ಲ, ಈ ಕಡೆ ಇಂತ್ರ ನಡುವಿನ ಗೆರೆ ಇದೆಯಲ್ಲ ಅದು ಅರ್ಧ ಇಂಚಸ್ಸು. ಇದು ಅರ್ಧ ಇಂಚಸ್ ಅಂದ್ರೆ ಫಸ್ಟ್ ಒನ್ ಇದೆಯಲ್ಲ ಅದು ಅರ್ಧ ಇಂಚಸ್ಸು. ಆಮೇಲೆ ಸೆಕೆಂಡ್ ಏನು ಏನು ಒನ್ ಇಂಚಸ್ ಇದೆಯಲ್ಲ ಅದು ಈ ಕಡೆ ಇಂತ್ರ ಆ ಕಡೆ ಅರ್ಧ ಇಂಚಸ್ ದಾಟಿ ಒಂದು ಅಂತಂದು ಏನಿದೆಯಲ್ಲ ಅಲ್ಲಿಗೆ ಒನ್ ಇಂಚಸ್ ಅಂತಂದು ಲೆಕ್ಕ. ಈಗ ಒಂದು ಇಪ್ಪತ್ತೈದು ಅಂದ್ರೆ ಇಲ್ಲಿ ನೋಡ್ತಿರ್ಬೋದು ಒಂದು ಗೆರೆ ಮೇಲೆ ಒಂದು ಇಂಚಸ್ ಆಗಿಂದ ನೆಕ್ಸ್ಟ್ ಒಂದು ಒಂದು ಗೆರೆ, ಆಮೇಲೆ ಲಾಸ್ಟ್ ಒಂದು ಎರಡು ಎರಡು ಗೆರೆ ಆಗಿಂದ ಏನಿದೆಯಲ್ಲ ಅದಕ್ಕೆ ಒಂದು ಇಪ್ಪತ್ತೈದು ಅಂತಂದು ಲೆಕ್ಕ. ಇಲ್ಲಿಂದ ನೋಡ್ಬೋದು ಒಂದು ಇಪ್ಪತ್ತೈದು. ಆಮೇಲೆ ಒಂದು ಐವತ್ತು, ಒಂದು ಐವತ್ತು ಅಂದಿಂದ ಇಲ್ಲಿ ನೋಡ್ತಿರ್ಬೋದು ನೀವು ಅರ್ಧ ಇಂಚು, ಒಂದು ಇಂಚು, ಒಂದು ಇಂಚಾಗಿಂದ ಇಲ್ಲಿ ನಡುವೆ ಬರೋದು ಒಂದು ಇಪ್ಪತ್ತೈದು ಆಕೈತಿ. ಅದು ಲಾಂಗ್ ಗೆರೆ ಏನಿದೆಯಲ್ಲ ಅದು ಒಂದೂವರೆ ಆಕೈತಿ. ನೆಕ್ಸ್ಟ್ ಈಗ ಎರಡು ಇಂಚ್ ಒಂದು ಎಪ್ಪತ್ತೈದು, ಒಂದು ಎಪ್ಪತ್ತೈದು ಅಂದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು ಅರ್ಧ ಇಂಚಸ್, ಅರ್ ಜೀರೋದಿಂತ್ರ ಫೈವ್ ಅರ್ಧ ಇಂಚಸ್, ಆಮೇಲೆ ಒನ್ ಇಂಚಸ್ಸು, ಒಂದು ಇಲ್ಲಿ ನಡುವೆ ಸಣ್ಣ ಗೆರೆ ಇದೆ ನೋಡಿರಿ, ಒಂದು ಎರಡು, ಎರಡನೇ ಗೆರೆ ಏನಿದೆಯಲ್ಲ ಇಪ್ಪತ್ತೈದು. ಆಮೇಲೆ ಲಾ ದಪ್ಪ ಗೆರೆ ಏನು ಕಾಣ್ತಾ ಇದೆಯಲ್ಲ ಅದು ಒಂದು ಐವತ್ತು. ಆಮೇಲೆ ಎರಡು ಗೆರೆ ಇದೆ ನೋಡಿರಿ, ಒಂದೂವರೆ ಆಗಿಂದ ಎರಡು ಗೆರೆ ಇದೆಯಲ್ಲ ಅದು ಒಂದು ಎಪ್ಪತ್ತೈದಕ್ಕೆ ಅಂತಂದು ಕೌಂಟ್ ಮಾಡ್ಕೋತೀವಿ ನಾವು. ಇಲ್ಲಿ ನೋಡ್ತಿರ್ಬೋದು ನೀವು ಒಂದೂವರೆ, ಒಂದೂವರೆ ಆಗಿಂದ ಎರಡು ಗೆರೆ ಏನಿದೆಯಲ್ಲ ಎಪ್ಪತ್ತೈದು, ಒಂದು ಎಪ್ಪತ್ತೈದು. ಇದೇ ಪ್ರಕಾರ ನಾವು ಒಂದು ಈಗ ಒಂದ್ರ ಮುಂದೆ ನಾವು ಲೆಕ್ಕ ಹೇಳಿದ್ದೀವಿ, ನೀವು ಎರಡರ ಮುಂದೆ ಮೂರರ ಮುಂದೆ ಇದೇ ಥರ ಕೌಂಟ್ ಮಾಡ್ಕೊತ ಹೋಗ್ಬೋದು, ನಡಿತೈತಿ. ಇಲ್ಲಿ ನೋಡಿರಿ ನಾವು ಜೀರೋ ಪಾಯಿಂಟ್ ಫೈವ್ ಹಾಕಿದ್ರೂ ಅರ್ಧ ಇಂಚಸ್, ಆಮೇಲೆ ಆ ಥರ ಹಾಕಿದ್ರೂ ಅರ್ಧ ಇಂಚಸ್ಸು, ಒನ್ ಇಂಚಸ್ಸು ಒನ್ ಇಂಚಸ್ಸಿಗೆ ಒಂದು ಇಪ್ಪತ್ತೈದು ಅಂದ್ರೆ ಒಂದು ಎರಡು ಅಂತಂದ ಲೆಕ್ಕ. ಆಮೇಲೆ ನೆಕ್ಸ್ಟ್ ಒಂದು ಐವತ್ತು ಅಂದ್ರೆ ಒಂದೂವರೆ ಇಂಚಸ್, ಅಂದ್ರೆ ಒಂದು ಪಾಯಿಂಟ್ ಫೈವ್ ಅಂದ್ರೆ ಐದು ಅಂದ್ರೆ ಒಂದೂವರೆ ಇಂಚಸ್. ಅದೇ ಪ್ರಕಾರ ನಾವು ಒಂದು ಎಪ್ಪತ್ತೈದು ಅಂದ್ರೆ ಒಂದು ಪಾಯಿಂಟ್ ಏಳು ಅಂತಂದು ಹಾಕೋಬೋದು. ಆಮೇಲೆ ನಾವು ಹಿಂಗೂ ಕೂಡ ಹಾಕೋಬೋದು. ಅದೇ ಪ್ರಕಾರ ಇಲ್ಲಿ ಕೆಳಗಡೆ ಎರಡು ಇಂಚಸ್ ಇದೇನಿದೆಯಲ್ಲ ಅದೇ ಥರ ಬರುತ್ತೆ. ಇವಾಗ ನೋಡ್ತಿರ್ಬೋದು ನೆಕ್ಸ್ಟ್ ನಾನು ಟೇಪಿನ ಬಗ್ಗೆ, ಅಂದರೆ ಟೇಪ್ ಒಳಗೆ ಒಂದು ಮೀಟರ್ ಅಂದರೆ ಎಷ್ಟು, ಆಮೇಲೆ ಸೆಂಟಿಮೀಟರ್ ಅಂದರೆ ಏನಂತಂದು ಹೇಳ್ತೀನಿ. ಒಂದು ಮೀಟರ್ ಅಂದ್ರೆ ಮೂವತ್ತೊಂಬತ್ತು ಇಂಚಸ್ ಆಗಬೇಕು. ಮೂವತ್ತೊಂಬತ್ತು ಇಂಚಸ್ಸಿಗೆ ನಾವೇನಂತೀವಿ ಒಂದು ಮೀಟರ್ ಅಂತಂದು ಕರಿತೀವಿ ರೀ. ಆಮೇಲೆ ನೂರು ಸೆಂಟಿಮೀಟರ್ ಲೆಕ್ಕದೊಳಗೆ ಏನು ಮಾಡ್ತೇವೆ, ನೂರು ಸೆಂಟಿಮೀಟರ್ ಅಂದ್ರೆ ಒಂದು ಮೀಟರ್ ಆಗ್ಬೇಕಂದ್ರೆ ನೂರು ಸೆಂಟಿಮೀಟ್ರ್ ಇರ್ಬೇಕು, ಸೆಂಟಿಮೀಟ್ರ್ ಲೆಕ್ಕ ಹಂಡ್ರೆಡು.
ಹೌದಾ? ಇಲ್ಲಿ ನೋಡ್ತಿರ್ಬೋದು ನೀವು ಮೂವತ್ತೊಂಬತ್ತು ಇಂಚಸ್ ನಾವೇನು ಮಾಡ್ತೀವಿ, ಮೆಜರ್ಮೆಂಟ್ ತಗೋಕೆ ಆಮೇಲೆ ಡೈಗ್ರಾಮ್ ಹಾಕಕ್ಕೆ ಯೂಸ್ ಮಾಡ್ತೀವಿ ಬಟ್ಟೆ ಒಳಗೆ. ಆದ್ರೆ ಈ ಸೆಂಟಿಮೀಟ್ರ್ ಏನು ಮಾಡ್ತೀವಿ ನಾವು ನೋಟ್ಸ್ ಒಳಗೆ ಯೂಸ್ ಮಾಡ್ತೀವಿ. ನೋಟ್ಸ್ ಒಳಗಾಗಲಿ, ಆಮೇಲೆ ಇವಾಗ ನಾವು ಬಟ್ಟೆಯನ್ನು ತೆಗೆದುಕೊಂಡು ಬರಕ್ಕೆ ಹೋಗಿರ್ತೀವಲ್ಲ, ಆವಾಗ ಸೆಂಟಿಮೀಟ್ರ್ ಯೂಸ್ ಮಾಡ್ತೀವಿ. ಯಾಕಂದ್ರೆ ನಾವು ಅಲ್ಲಿ ಎಪ್ಪತ್ತೈದು ಸೆಂಟಿಮೀಟ್ರ್ ಕೊಡಿರಿ, ಎಂಬತ್ತು ಸೆಂಟಿಮೀಟ್ರ್ ಕೊಡಿರಿ, ತೊಂಬತ್ತು ಸೆಂಟಿಮೀಟ್ರ್ ಕೊಡಿರಿ ಅಂತಂದು ಅಂತೀವಿ. ಬ್ಲೌಸ್ ಪೀಸ್ ಹಂಗೆ ಅಂತೀವಿ. ಆಮೇಲೆ ಲಾಸ್ಟ್ ನೂರು ಸೆಂಟಿಮೀಟ್ರ್ ಆದಾಗ ಒಂದು ಮೀಟ್ರ್ ಆಕೈತಿ, ಮೂವತ್ತೊಂಬತ್ತು ಇಂಚಸ್ ಆದಾಗ ಒಂದು ಮೀಟ್ರ್ ಆಕೈತಿ. ಇಲ್ಲಿ ನೋಡ್ತಿರ್ಬೋದು ನೀವು ನೂರು ಸೆಂಟಿಮೀಟ್ರಿಗೆ ಮೂವತ್ತೊಂಬತ್ತು ಇಂಚಸ್ ಬರುತ್ತೆ. ನೋಡಿರಿ ಇಲ್ಲಿ ನೂರು ಸೆಂಟಿಮೀಟ್ರ್ ಇದೆಯಲ್ಲ, ಇವು ಸಣ್ಣ ಸಣ್ಣ ಏನು ಅಕ್ಷರ ಅದಲ್ಲ ಇವು ಸೆಂಟಿಮೀಟರ್. ಈ ಕಡೆ ಏನು ದೊಡ್ಡ ಅಕ್ಷರ ಬಂತಲ್ಲ ಇದು ಇಂಚಸ್ ರೀ, ಮೂವತ್ತೊಂಬತ್ತು ಇಂಚಸ್. ನಾವು ಇವಾಗ ಶರ್ಟ್ ಪೀಸ್ ತರಕ್ಕೆ ಹೋದರೂ ನಾವು ಒಂದು ಎಪ್ಪತ್ತೈದು ಕೊಡಿರಿ, ಒಂದು ಇಪ್ಪತ್ತೈದು ಕೊಡಿರಿ, ಆಮೇಲೆ ಎರಡು ಎಪ್ಪತ್ತೈದು, ಎರಡು ಮೂವತ್ತು ಅಂತಂದು ಕೇಳಿ ಬಟ್ಟೆಯನ್ನು ಹರಿಸ್ತೀವಿ. ಸೆಂಟಿಮೀಟರ್ ನಾವು ನೋಟ್ಸ್ ಒಳಗೆ ಯೂಸ್ ಮಾಡ್ತೀವಿ. ಇಂಚಸ್ ಏನು ಮಾಡ್ತೀವಿ ನಾವು ಬಟ್ಟೆ ಅಳತೆ ತೊಗೋಬೇಕಂದ್ರೆ ಯೂಸ್ ಮಾಡ್ತೀವಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇದು ನಾನು ಒನ್ ಇಂಚಸ್ ಎರಡು ಇಂಚಸ್ ಅಂತಂದು ಎರಡು ಟಿಮ್ಮಿ ಏನು ಇಡತ್ತೀನಲ್ಲ, ಅದು ನಮ್ಮದು ಸಿಂಬಾಲ್ ರೀ. ಅಂದ್ರೆ ಇಂಚಸ್ ಹಿಂಗೆ ಅಂತಂದು ಹಾಗೆ ಹಂಗೆ ಮಾಡಿದ್ರೆ ಇಂಚಸ್. ಇಲ್ಲಿ ನೋಡಿರಿ, ಒಂದು ಟೇಪ್ ಇರೋದು ಅರವತ್ತು ಇಂಚಸ್ ಅಂದು ಇರುತ್ತೆ. ಅರವತ್ತು ಇಂಚಸ್ ಅಂದ್ರೆ ದೀಡ್ ಮೀಟ್ರ್ ಇರುತ್ತೆ. ಅಂದ್ರೆ ಒಂದು ಐವತ್ತು ಅಂದ್ರೆ ಒಂದೂವರೆ ಸೆಂಟಿ ಒಂದೂವರೆ ಸೆಂಟಿಮೀಟ್ರಲ್ಲ, ಒಂದೂವರೆ ಒಂದೂವರೆ ಮೀಟರ್. ಒಂದೂವರೆ ಮೀಟರ್ ಅಂದ್ರೆ ಅರವತ್ತು ಇಂಚಸ್. ಆಮೇಲೆ ಸೆಂಟಿಮೀಟರ್ ಲೆಕ್ಕದಾಗ ನೋಡಿದ್ರೆ ಇಲ್ಲಿ ನೋಡ್ಬೋದು ನೀವು, ಒಂದು ಐವತ್ತು ಅಂತಂದು ಹಾಕೋಬೇಕು ನಾವು. ಒಂದು ಐವತ್ತು ಸೆಂಟಿಮೀಟ್ರ್ ಏನಾಗ್ತೈತಿ, ಅದು ಕೂಡ ಒಂದೂವರೆ ಮೀಟರ್ ಅಂತಂದು ಲೆಕ್ಕ ರೀ. ಇವಾಗ ನೋಡ್ತಿರ್ಬೋದು ನೀವು, ನಮಗೆ ಏನೋ ಒಂದು ಬ್ಲೌಸ್ ಪೀಸ್ ಬೇಕಾಗೈತಿ. ಈಗ ನಮ್ಮ ಬ್ಲೌಸ್ ಹೊಲಿತೇವಂದ್ರೆ ಕಾಮನ್ನಾಗಿ ನಾವೇನು ಮಾಡ್ತೇವೆ, ಅಂಗಡಿ ಒಳಗೆ ಹೋಗಿ ಸೆಂಟಿಮೀಟರ್ ಲೆಕ್ಕದಾಗ ಕೇಳ್ತೀವಿ. ಎಷ್ಟು ಒಂದು ಬ್ಲೌಸ್ ಪೀಸ್ ನಾರ್ಮಲ್ ಆಗಿರೋದಂದ್ರೆ ಎಪ್ಪತ್ತೈದು ಸೆಂಟಿಮೀಟರ್, ಆಮೇಲೆ ಎಂಬತ್ತು ಸೆಂಟಿಮೀಟರ್, ತೊಂಬತ್ತು ಸೆಂಟಿಮೀಟರ್ ಅಂತಂದು ನಾವು ಸೆಂಟಿಮೀಟರ್ ಲೆಕ್ಕದಾಗ ಇಸ್ಕೊಂಬರ್ತೀವಿ. ಆಮೇಲೆ ಹಂಡ್ರೆಡ್ ಆಗಿಂದ ನಾವು ಹಂಡ್ರೆಡ್ ಸೆಂಟಿಮೀಟ್ರ್ ಅಂತಂದು ನೂರಾಗಿಂದ ನೂರು ಸೆಂಟಿಮೀಟ್ರ್ ಅಂತ ಅನ್ನಂಗಿಲ್ಲ. ಅದಕ್ಕೆ ಏನಂತೀವಿ ನಾವು, ಒಂದು ಮೀಟರ್ ಕೊಡಿರಿ ಅಂತಂದು ಹರಿಸ್ಕೊಂಬರ್ತೀವಿ. ಇವಾಗ ಬಾಯ್ಸ್ ಶರ್ಟ್ ಪೀಸ್ ಬಂದು ಎರಡು ಇಪ್ಪತ್ತೈದು, ಎರಡು ಮೂವತ್ತು, ಪ್ಯಾಂಟ್ ಪೀಸ್ ಬಂದು ಒಂದು ಇಪ್ಪತ್ತೈದು, ಒಂದು ಮೂವತ್ತು ಹಿಂಗೆ ಹರಿಸ್ತೀವಿ. ಸ್ಕೇಲ್ ನೋಟ್ಸ್ ಒಳಗೆ ಯೂಸ್ ಮಾಡ್ಬೇಕು, ಇಂಚಸ್ ನಾವು ಬಟ್ಟೆ ಒಳಗೆ ಯೂಸ್ ಮಾಡ್ಬೇಕು.
ಇಲ್ಲಿ ನೋಡ್ತಿರ್ಬೋದು, ನಾನು ಕಾಜು ಮಣಿ ಮಾಡೋದು ಹೆಂಗನ್ನು ತೋರಿಸ್ತೇನೆ. ಒಂದು ಉಕ್ಸಿನ ಮಣಿ, ಒಂದು ಕಾಜು ಮಣಿ, ಎರಡೂ ಕೂಡ ಹೇಳ್ತೇನೆ ಕಾಜು ಮಣಿ ಮಾಡೋದು ಹೆಂಗೆ, ಆಮೇಲೆ ಬಟನ್ಸ್ ಹಚ್ಬೇಕು ಅನ್ನೋದು ಹೆಂಗೆ ಅನ್ನೋದ್ರ ಬಗ್ಗೆ. ಇಲ್ಲಿ ನೋಡ್ತಿರ್ಬೋದು, ಒಂದು ಅರ್ಧ ಇಂಚಿನ ಒಳಗೆ ನಾನು ಒಂದು ಸ್ವಲ್ಪ ಖರ್ಚು ಹಾಕ್ಕೊಂಡೇನಿ, ಹೋಲ್ ಮಾಡ್ಕೊಂಡೆ. ನಾವು ಇದನ್ನು ಮಾಡ್ಬೇಕಂದ್ರೆ ಎರಡು ಎಳೆ ದಾರ ಪೋಣಿಸ್ಬೇಕು. ನೋಡಿರಿ, ಲಾಕ್ ಕೆಳಗಡೆ ಹೋಯಿತು. ಇಲ್ಲಿ ಒಂದೇ ಲೆವೆಲ್ ಹೊಲಿಗೆ ಹಾಕೋಬೇಕು. ನಾ ಏನು ಫಸ್ಟ್ ಹಾಕಿದ್ನಲ್ಲ ಅಲ್ಲೇ ಹಾಕೋಬೇಕು. ಆಮೇಲೆ ಈ ಬ್ಯಾಕ್ ಸೈಡ್ ಏನು ದಾರ ಪೋಣಿಸಿವಲ್ಲ ಅದ್ರ ಹಿಂದ್ಗಡೆದು ಅದನ್ನು ಈ ಸೂಜಿ ಮೇಲ್ಗಡೆ ಹಾಕಬೇಕು. ಹಾಕಿ ಕೆಳಗಡೆನೂ ಟೈಟಮ್ಗೆ ಜಕ್ಕೋಬೇಕು ರೀ. ಮೇಲ್ಗಡೆ ಜಗ್ಬಾರ್ದು, ಮೇಲ್ಗಡೆ ಜಗ್ಗಿರೋ ಲೂಸ್ ಆಗುತ್ತೆ. ನೋಡಿರಿ, ಅದೇ ಪ್ರಕಾರ ನಾನು ಹಾಕ್ತಾಯಿದ್ದೇನೆ. ಮಲ್ಲು ಒಂಥರ ಗೊತ್ತೈತೆ ನಿಮಗೆ, ಆ ಟೈಪ್ ಹಾಕ್ಬೇಕು ಇದನ್ನು. ಮಲ್ಲು ಅಂದ್ರೆ ಮೇಲ್ಗಡೆ ಹಾಕಿ ಜಗ್ತೀವಿ, ಬಟ್ ನಾನು ಇಲ್ಲಿ ಏನು ಮಾಡ್ತೀನಿ, ಸೂಜಿ ಕೆಳಗಡೆ ಏನು ದಾರ ಪೋಣಿಸಿರ್ತೀವಲ್ಲ ಅದನ್ನು ಮೇಲ್ಗಡೆ ಸೂಜಿ ಮೇಲ್ಗಡೆ ಹಾಕಿ ಕೆಳಗಡೆ ಟೈಟಮ್ಗೆ ಜಗ್ತೀನಿ. ಅಂದರೆ ನೀಟಮ್ಗೆ ಕರೆಕ್ಟಮ್ಗೆ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು ನೀವು, ಸುತ್ತು ಕಡೆ ಅದೇ ಥರ ಮಾಡಿದೆ ನಾನು. ನೋಡ್ತಿರ್ಬೋದು ನೀವು. ನೋಡಿ, ಈ ಟೈಪ್ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ನೆಕ್ಸ್ಟ್ ನಾನು ಏನು ಮಾಡೀನಿ, ಎರಡು ಎಳೆ ದಾರ ಪೋಣಿಸಿದ್ದೀನಿ. ಎರಡು ಎಳೆ ದಾರ ಪೋಣಿಸಿದ್ರೆ ನಾಲ್ಕು ಎಳೆ ಆಕೈತಿ. ಅಂದ್ರೆ ಬುಡ್ಡಿ ಹಚ್ಚಕ್ಕಂತಂದು, ಬಟನ್ಸ್ ಹಚ್ಚಕ್ಕಂತಂದು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಬಟ್ ನಾನು ಇದು ಹೋಲ್ ಮಾಡಿ ಬಟನ್ಸ್ ಹಚ್ಚೋದು ಏನಂತಂದು ನಿಮಗೆ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಕೆಳಗಡೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡೋದನ್ನ ಡಬಲ್ ಸತ ಹಿಂಗೆ ಸೂಜಿ ಮೇಲ್ಗಡೆ ಮಲವು ಹಾಕಿದ್ರೆ ಲಾಕ್ ಆಕೈತಿ. ನೋಡಿರಿ, ಹಿಂಗೆ ಡೈರೆಕ್ಟ್ ನಾವು ಹಾಕಿದ್ರೆ ರಾಂಗ್ ಆಕೈತದ. ಹಿಂಗೆ ಉಲ್ಟಾ ಹೊಲಿಸಿ ನೋಡಿರಿ. ಈಗ ಒಂದು ಫೋಲ್ಡ್ ಮಾಡಿ ಇವಾಗ ಹಾಕ್ತೀನಿ. ಇದು ಕರೆಕ್ಟ್. ಅಂದರೆ ನಾವು ಬ್ಲೌಸ್ ಒಳಗಾದರೆ ಹೀಗೆ ಬರುತ್ತೆ. ಇವಾಗ ಹೆಂಗೆ ಹಾಕಿದ್ನಲ್ಲ ಇದೇ ಟೈಪು ಬರುತ್ತೆ. ಇವಾಗ ನೆಕ್ಸ್ಟ್ ಬಂದು ಉಕ್ಸಿನ ಮಣಿ ಮಾಡೋದು. ಇಲ್ಲಿ ನೋಡಿ, ಕೆಳಗಡೆ ಇಂತ್ರ ಮೇಲ್ಗಡೆ ತೊಗೊಂಡೆ ಒಂದು ಅರ್ಧ ಇಂಚಿನ ಒಳಗೆ ಒಳಗಡೆ ತೊಗೋಬೇಕು. ಒಂದು ಡಾಟ್ಸ್ ಅಂದ್ರೆ ಡಾಟ್ಸ್ ಟೈಪ್ ಹಾಕೋಬೇಕು. ಹಾಕೊಂಡು ನಾವು ಇಲ್ಲಿ ಈ ಕಡೆ ಏನೈತಲ್ಲ ಲಾಕ್ ಹಾಕಬಾರ್ದು, ಇಲ್ಲಿ ಕೂಡ ಫುಲ್ಲ ಟರ್ನ್ ಮಾಡಿ ತೊಗೋಬೇಕು. ಅದು ಮೇಲ್ಗಡೆ ಕೆಳಗಡೆ ಸೇಮ್ ಇರಬೇಕು.
ಅಂದರೆ ಗಟ್ಟಿಮುಟ್ಟಾಗಿ ಇರ್ತೈತಿ ಅದು. ಇಲ್ಲಾಂದ್ರೆ ನಾವು ಈ ಕಡೆ ಆ ಕಡೆ ಲಾಕ್ ಹಾಕಿದ್ವಿ ಅಂದ್ರೆ ಕರೆಕ್ಟ್ ಆಗಂಗಿಲ್ಲ. ಇಲ್ಲಿ ನೋಡಿರಿ, ಎಡಗಡೆ ಹೆಬ್ಬೆಟ್ನಾಗ ನಂಗೆ ದಾರ ಇದೆ, ಈ ಹೆಬ್ಬೆಟ್ಟಿನ ದಾರಕ್ಕೆ ಕೆಳಗಡೆ ಟೈಟಂಗೆ ಜಗ್ಗಿ ಮತ್ತು ಅದೇ ಪ್ರಕಾರ ಹಿಂಗೆ ರೌಂಡ್ ಶೇಪ್ ಹಾಕಿ ನಮ್ಮದು ಎಡಗಡೆ ಹೆಬ್ಬೆಟ್ಟೊಳಗೆ ದಾರ ಇರಬೇಕು, ಅದೇ ಪ್ರಕಾರ ಹಾಕೋದು. ಫುಲ್ಲ ಅದು ಡಾ ಇದು ಮುಗಿಯೋ ತನಕ ಹಾಕಿ. ನೋಡ್ತಿರ್ಬೇಕು ನೀವು ಇಲ್ಲಿ ನಾ ಹೆಂಗೆ ಹಾಕ್ತಾಯಿದ್ದೇನೆ ಅಂತಂದು. ಸೇಮ್ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು. ಇದೊಂಥರ ನಾವು ಜಡಿ ಹೆಣಿತೀವಲ್ಲ ಆ ಟೈಪ್ ಹೆಣಿಗೆ ಬಂದಂಗೆ ಬರ್ತೈತೆ ನೋಡ್ರಿ ಇಲ್ಲಿ. ಹೌದಾ, ಕಾಣ್ತಾ ಇದೆ. ಇದೇ ಥರ ಟ್ರೈ ಮಾಡಿ. ನೀವು ಯಾರೆಲ್ಲ ಹೊಸದಾಗಿ ಏನು ಕಲಿತಾ ಇದ್ದೀರಲ್ಲ ಅವ್ರಿಗೆ ಯೂಸ್ ಆಕೈತಿ. ಬೇಸಿಕ್ ಯಂತ್ರ ಅಂದರೆ ನಾವೆಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊತ ಬರಬೇಕು. ಉಕ್ಸ್ ಹಚ್ಚೋದಂದ್ರೆ ನಿಮಗೆ ಗೊತ್ತಿರುತ್ತೆ. ನಾವೇನು ಪ್ರತಿಯೊಂದು ಹೊಲಿಗೆನು ಹಾಕ್ತೇವಲ್ಲ ಲಾಕ್ ಹಾಕಿ ಹಾಕ್ತೇನೆ, ಅಂದರೆ ಟೈಟಮ್ಗೆ ಕುಂತ್ಕೊಳ್ತೈತಿ. ಇದೇ ಥರ ಪೂರ್ಣ ನಾವು ಲಾಕ್ ಮಾಡ್ಕೋಬೋದು. ಇಲ್ಲಿ ಕೂಡ ಮೇಲ್ಗಡೆ ಕೂಡ ಸೇಮ್ ಅದೇ ಥರ ಸೇಮ್ ಅದೇ ಥರ ಹಾಕಬೇಕು. ನೋಡಿ, ಇಲ್ಲಿ ಕೂಡ ಲಾಕ್ ಮಾಡ್ತಾ ಇದ್ದೀನಿ ನಾನು. ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಏನಾರ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ನೀವು ಸಪೋರ್ಟ್ ಮಾಡ್ತೀರಂತಂದು ಅಂದ್ಕೊಂಡೀನಿ ನಾನು. ಇದು ನೋಡಿ ಉಲ್ಟಾ ಹಾಕ್ತಾ ಇದ್ದೀನಿ ನಾನು, ಅಂದರೆ ಉಲ್ಟಾ ಬರುತ್ತೆ. ಇದೇ ಥರ ನಾವು ಬ್ಲೌಸ್ ಒಳಗೆ ಹಾಕ್ಬೋದು ಸೇಮ್. ಇದು ಉಕ್ಸು ಉಕ್ಸಿನ ಮಣಿ ಏನಿದೆಯಲ್ಲ ಮೇಲ್ಗಡೆ ಕಾಣೋದಿಲ್ಲ. ಆಮೇಲೆ ನೆಕ್ಸ್ಟ್ ಇದು ಬಟನ್ಸ್ ಏನಿದೆಯಲ್ಲ ಮೇಲ್ಗಡೆ ಕಾಣುತ್ತೆ, ಅದೇ ಪ್ರಾಬ್ಲಮ್. ಹಾಗಾಗಿ ಏನು ಮಾಡ್ತಾರೆ ಈಗ ಎಲ್ಲರೂ ಉಕ್ಸು ಉಕ್ಸಿನ ಮಣಿ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ, ಉಕ್ಸ ಜಾಸ್ತಿ ಯೂಸ್ ಮಾಡ್ತಾರೆ ಈಗ. ಇಲ್ಲೊಂದು ಆಪೋಸಿಟ್ ಇದೆ ನೋಡಿ, ಹೇಗೆ ಅಂದರೆ ಉಕ್ಸ್ ಬಂದಲ್ಲೇ ಕಾಜು ಮಣಿ ಬಂದಿದೆ, ಬುಡ್ಡಿ ಬಂದಲ್ಲೇ ಉಕ್ಸಿನ ಮಣಿ ಬಂದಿದೆ, ಅಂದರೆ ಅಪೋಸಿಟ್. ಇದೇ ಥರ ನಮ್ಮ ಬ್ಲೌಸ್ ಒಳಗೂ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.